Dharmasthala ದ ಲಕ್ಷ್ಮಿ ಆನೆ ಮತ್ತು ಶಿವಾನಿ ಆನೆ ಅಮ್ಮ ಮತ್ತು ಮಗಳು. ಅಜ್ಜಿ ಆನೆಯನ್ನು ಅಂದರೆ ಲತಾ ಆನೆಯನ್ನು ನಾವು ಸುಮಾರೊಂದು ಐದಾರು ತಿಂಗಳ ಹಿಂದೆ ಅಷ್ಟೇ ಅಗಲಿಕೆ ಆಗಿರುವುದನ್ನು ನೋಡಿದ್ವಿ. ಈಗ ಸದ್ಯಕ್ಕೆ ಎರಡು ಆನೆಗಳು ಶ್ರೀ ಕ್ಷೇತ್ರ Dharmasthala ದಲ್ಲಿ ಇದ್ದಾವೆ. ಸೊ ಕಾಣಬಹುದು, ಲಕ್ಷ್ಮಿ ಆನೆ ಮತ್ತು ಲತಾ ಆನೆ ಕಾಣ ಸಿಗುತ್ತೆ. ಅದ್ಭುತವಾದಂಥ ಭಾಳಷ್ಟು ಮುದ್ದಾಗಿದೆ ಶಿವಾನಿ ಆನೆ. ಶಿವಾನಿ ಆನೆಗೆ ಹೆಸರನ್ನು ಇಟ್ಟವರೇ ಆ ಪೂಜ್ಯರ ಒಂದು ಕುಟುಂಬ. ಸೊ ಪೂಜ್ಯರಿಗೂ ಕೂಡ ಶಿವಾನಿ ಆನೆ ಅಂದರೆ ತುಂಬಾ ಇಷ್ಟ.
ನಾ ಮುಂದಿನ ವಾರ ಅಂತೆ. ಲಕ್ಷ್ಮಿ ಆನೆ ಇದು. ಲಕ್ಷ್ಮಿ.